ನಮಸ್ಕಾರ. ಹದಿನೈದರಿಂದ ಹನ್ನೊಂದನೇ ತಾರೀಕುವರೆಗಿನ ರಾಶಿ ಭವಿಷ್ಯವನ್ನು ನೋಡೋದಕ್ಕಿಂತ ಮುಂಚೆ ನಾವು ಕೆಲವು ವಿಚಾರಗಳನ್ನು ಮಾತಾಡಬೇಕಾಗುತ್ತೆ. ಇಲ್ಲಿ ಜ್ಯೋತಿಷ್ಯಗಳಲ್ಲಿ ಬಹಳ ಮೋಸ ನಡೀತಾ ಇದೆ. ಇದರಲ್ಲಿ ಎಲ್ಲರೂ ನಾವು ಜ್ಯೋತಿಷ್ಯ ಅಂತ ಅನ್ಕೊಂಡ್ಬಿಡ್ತೀವಿ. ಸೊ ಜ್ಯೋತಿಷ್ಯ ಅದು ಹೇಗೆ ಅಂತಂದರೆ, ನೀವೊಂದು ಬರ್ತ್ ಟೈಮ್ನ ಯಾರಿಗಾರು ಕೊಟ್ಟಾಗ ನಿಮ್ಮ ಜನ್ಮ ಸಮಯ ಕರೆಕ್ಟಾಗಿ ಅದು ನೋಟೆಡ್ ಆಗಿರಲ್ಲ. ಅವ್ರು ಏನು ಮಾಡಬೇಕು ಅಂತಂದರೆ, ನಿಮ್ಮ ಜೀವನದಲ್ಲಿ ನಡೆದಿರೋ ಘಟನೆಗಳನ್ನ ಮ್ಯಾಚ್ ಮಾಡಿ ನಿಮ್ಮ ಲಗ್ನ ಯಾವುದು ಅಂತ ಡಿಗ್ರಿ ವೈಸ್ ಕಂಡುಹಿಡಿಬೇಕು. ಇದಕ್ಕೆ ಬಿ ಟಿ ಆರ್ ಅಂತಾರೆ, ಬರ್ತ್ ರೆಕ್ಟಿಫಿಕೇಶನ್ ಅಂತ ಹೇಳ್ತಾರೆ. ಇದನ್ನು ಮಾಡೇ ಆದಮೇಲೆ ನಂತರದಲ್ಲಿ ನಿಮ್ಮ ಭವಿಷ್ಯ ನಿರೂಪಣೆ ಮಾಡಬೇಕಾದ್ರೆ ನಿಮಗೆ ಅನ್ವಯವಾಗಿರೋ ದಶೆಯನ್ನು ಅಪ್ಲೈ ಮಾಡಬೇಕು. ಎಲ್ಲರಿಗೂ ವಿಂಶೋತ್ತರ ದಶೆ ಅಪ್ಲಿಕೇಬಲ್ ಆಗಲ್ಲ. ಕಂಡೀಷನಲ್ ದಶೆಗಳಿದೆ. ಅದರಲ್ಲಿ ಮಾಂಡುಕ ದಶೆ ಇದೆ, ಅದು ಚರದಶೆ ಇದೆ, ದ್ವಿಸಪ್ತಿ ಸಮದಶೆ ಅಂತ ಹೇಳ್ತಾರೆ. ಮಲ್ಟಿಪಲ್ ದಶೆಗಳಿದ್ದಾವೆ. ಅದಾದಮೇಲೆ ಪರಿಹಾರ ಹೇಳುವಾಗ ಜೆಮ್ ಸ್ಟೋನ್ಸು, ನ್ಯೂಮರಾಲಜಿ, ವಾಸ್ತು ಪರಿಹಾರಗಳನ್ನ ಆ ಥರ ಹೇಳೋದಲ್ಲ. ಅದ್ಯಾವುದು ಕೂಡ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಏನೋ ಮ್ಯಾಗ್ನಮ್ ಓಪಸ್ ಅಂತ ಏನು ಕರಿತೀವಿ ಪುಸ್ತಕವನ್ನು, ಬ ಬೃಹತ್ ಪರಾಶರ ಹೋರಾಶಾಸ್ತ್ರವನ್ನು, ಅದರ ಪ್ರಕಾರವಾಗಿರುವಂಥ ಪರಿಹಾರಗಳೇನು? ಮಂತ್ರ ಜಪಗಳು, ದಾನಗಳು, ಗಿಡಗಳನ್ನು ನೆಡುವುದು, ಇದನ್ನೇ ಹೇಳಬೇಕಾಗತ್ತೆ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಇದನ್ನ ಬಿಟ್ಟು ನಾವು ಹೊರಗಡೆ ಏನೋ ಹೇಳ್ತಿದ್ದಾರೆ ಅಂತಂದರೆ, ನಿಮಗೆ ಕಾಳಸರ್ಪ ದೋಷ ಇದೆ ಅಂತ ಹೇಳ್ತಾರೆ. ಕಾಳಸರ್ಪ ದೋಷ ಯಾವ ಒಂದು ಜ್ಯೋತಿಷ ಗ್ರಂಥದಲ್ಲೂ ಇಲ್ಲ. ಈ ಥರ ಹಲವಾರು ದೋಷಗಳು ಇಲ್ಲ. ಅದಕ್ಕೆಲ್ಲ ಪೂಜೆ ಮಾಡಿಸೋ ಅಗತ್ಯ ಇರಲ್ಲ. ಇನ್ನೊಂದು ಮುಖ್ಯವಾಗಿರೋ ಪರಿಹಾರ ಅಂತಂದರೆ ನಿಮ್ಮ ಕರ್ಮವನ್ನು ಒಪ್ಕೊಳ್ಳುವಂಥದ್ದು. ಯಾವುದನ್ನು ಚೇಂಜ್ ಮಾಡೋಕ್ಕಾಗೋದಿಲ್ವ ಅದನ್ನು ಒಪ್ಕೊಳ್ಳುವಂಥದ್ದು. ಇದನ್ನು ಫಸ್ಟ್ ನೀವು ಗಮನಿಸಬೇಕು. ಕ್ರಿಯಾಮಾನ ಪ್ರಾರಬ್ಧ ಸಂಚಿತ ಕರ್ಮಗಳಲ್ಲಿ ಎಲ್ಲದನ್ನು ಬದಲಾವಣೆ ಮಾಡೋಕ್ಕಾಗಲ್ಲ. ಕ್ರಿಯಾಮಾನ ಕರ್ಮದಲ್ಲಿ ಇರುವಂಥದ್ದನ್ನು ಮಾತ್ರ ಸ್ವಲ್ಪ ಚೇಂಜಸ್ನ ಮಾಡ್ಕೋಬೋದು. ಅದು ಕೂಡ ಒಳ್ಳೆಯ ನಡತೆಯಿಂದ, ವ್ಯಕ್ತಿತ್ವದಲ್ಲಿ ಬದಲಾವಣೆಯಿಂದ. ನೀವು ಸಾತ್ವಿಕ ದಾರಿಯಲ್ಲಿ, ನ್ಯಾಯವಾಗಿರೋ ದಾರಿಯಲ್ಲಿ ಇದ್ದಾಗ ಮಾತ್ರ ನಿಮಗೆ ಪೂಜೆಗಳು ಪರಿಹಾರವನ್ನು ಸಿಗತ್ತೆ ಹೊರತು ಅನ್ಯಾಯ ದಾರಿಯಲ್ಲಿ ಇದ್ಕೊಂಡು ಯಾವುದೋ ಪೂಜೆ ಮಾಡಿದ್ರೆ ಖಂಡಿತ ಅನುಕೂಲ ಆಗಲ್ಲ. ಜ್ಯೋತಿಷದಲ್ಲಿ ಸು ಹಲವಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಇಲ್ಲಿ ರಾಶಿಯಿಂದ ಇಡೀ ಜೀವನವನ್ನು ಹೇಳೋಕೆ ಸಾಧ್ಯ ಇಲ್ಲ. ಈಗ ಒಂದು ಜಾತಕದಲ್ಲಿ ಡೈವರ್ಸ್ ಅಂತ ಇದೆ ಅಂತ ಅನ್ಕೊಳ್ಳೋಣ. ಓ, ನಿಂಗೆ ಡೈವರ್ಸ್ ಆಗುತ್ತೆ ಡೈವರ್ಸ್ ಆಗುತ್ತೆ ಅಂತಾರೆ. ಯಾವಾಗ ಆಗುತ್ತೆ? ಮನೆ ಕಟ್ತೀರಾ ಅಂತ ಇರುತ್ತೆ. ನೀವು ಮನೆ ಕಟ್ಟೋ ಯೋಗ ಇದೆಯಪ್ಪ ಅಂದರೆ ಯಾವಾಗ ಆಗುತ್ತೆ? ಇದು ನಾವು ಟೈಮ್ ಸಮೇತವಾಗಿ ಈ ಟೈಮ್ ಪೀರಿಯಡ್ ಆಗುತ್ತೆ ಅಂತೇಳಿ ಕ್ಯಾಲ್ಕುಲೇಷನ್ ಮಾಡಿ ಹೇಳಬೇಕು. ಇದಕ್ಕೆ ನಾವು ಅಷ್ಟಕ ವರ್ಗವನ್ನು ಎಲ್ಲದನ್ನು ಕೂಡ ಅಪ್ಲೈ ಮಾಡಬೇಕಾಗುತ್ತೆ. ಅದಕ್ಕೆ ಅವ್ರ ಬರ್ತ್ ಟೈಮ್ ಸರಿ ಇರಬೇಕು. ಇವೆಲ್ಲ ಮಾಡೋದಕ್ಕೆ ಒಬ್ಬ ಜ್ಯೋತಿಷಿಗೆ ನೀವು ಅದರ ಚಾರ್ಜಸ್ ಕೊಡಬೇಕು, ಅದರ ಟೈಮ್ ಕೊಡಬೇಕು. ನಾನು ಜ್ಯೋತಿಷಿ ನಾನು ಜ್ಯೋತಿಷಿ ಅಂತೇಳಿ ಎಲ್ಲರೂ ಹೇಳಿದಾಗ ಇವೆಲ್ಲ ಅವ್ರು ಮಾಡ್ತಾ ಇದ್ದಾರಾ? ನಿಮ್ಮ ಬರ್ತ್ ಟೈಮ್ ಸರಿಯಾಗಿ ಸರಿಯಾಗಿ ಇದೆಯಲ್ಲ ಅಂತ ನೋಡ್ತಿದ್ದಾರಾ? ಲಗ್ನ ಸರಿಯಾಗಿದೆಯಲ್ವ ಅಂತ ಚೆಕ್ ಮಾಡಿದ್ದಾರಾ? ಅದಾದಮೇಲೆ ನಿಮ್ಮ ಜೀವನದಲ್ಲಿ ನಡೆದಿರೋ ಘಟನೆಗಳಿಗೆ ಅದನ್ನು ಮ್ಯಾಚ್ ಮಾಡಿ ನೋಡಿದ್ದಾರಾ? ಅದಾದಮೇಲೆ ಯಾವ ಥರ ದಶೆಯನ್ನು ಅಪ್ಲೈ ಮಾಡಿದ್ದಾರೆ? ಇದನ್ನೆಲ್ಲ ನೋಡಿಕೊಂಡು ಜ್ಯೋತಿಷ ಕ್ವಾಲಿಫಿಕೇಷನ್ ನೀವು ಕಂಡುಹಿಡಬೇಕಾಗತ್ತೆ. ಸುಮ್ಮನೆ ಎಲ್ಲರೂ ಜ್ಯೋತಿಷ ಅಂತ ಯಾವ ಕಾರಣಕ್ಕೂ ನಂಬಕ್ಕೆ ಹೋಗ್ಬೇಡಿ. ಈಗ ಕೆಲವರು ಕೆಲವರು ಪೂಜೆಗಳೆಲ್ಲ ಮಾಡಿಸೋದಕ್ಕೆ ಹೋಗಿ ತುಂಬ ಮೋಸ ಹೋಗ್ತಿದ್ದಾರೆ. ಏನೇನೋ ಪೂಜೆಗಳಿಗೆ ದುಡ್ಡು ಕೊಟ್ಟು ಹಣ ಕಳ್ಕೊತಿದ್ದಾರೆ. ಆ ಕಾರಣಕ್ಕಾಗಿ ನಾನು ಇಂಟ್ರಡಕ್ಷನಲ್ಲಿ ಇದನ್ನೆಲ್ಲ ಹೇಳ್ತೀನಿ. ತುಂಬ ಜನ ಯಾಕೆ ಸರ್ ನೀವು ಇಷ್ಟೊಂದು ಲೆಂತಿಯಾಗಿ ಹೇಳ್ತೀರಾ ಇದ್ರ ಬಗ್ಗೆ ಅಂತಾರೆ. ಯಾಕೆ ಅಂತಂದರೆ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡನ್ನು ಅನವಶ್ಯಕವಾಗಿ ಯಾವುದಕ್ಕೂ ಖರ್ಚು ಮಾಡಿ ಹಾಳು ಮಾಡ್ಕೊತಿರ್ತಾರೆ. ಹಾಗಾಗಿ ಅವ್ರಿಗೆ ನಾವು ಮನವರಿಕೆ ಮಾಡಿಕೊಡ್ಲೇಬೇಕು. ಜ್ಯೋತಿಷ್ಯದ ಮೇಲೆ ಒಂದು ಕಪ್ಪು ಚುಕ್ಕೆ ಬರುತ್ತೆ. ಜ್ಯೋತಿಷ್ಯ ಸತ್ಯವಾಗಿರುವಂಥದ್ದು, ಅದು ವಿಜ್ಞಾನ, ಅದು ಯಾವತ್ತೂ ತಪ್ಪಲ್ಲ. ಬಟ್ ಇಲ್ಲೇನಾಗ್ತಿದೆ, ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದ್ರಿಂದ ನಾವು ಹೇಗೆ ರಕ್ಷಣೆ ಪಡ್ಕೋಬೇಕು ಅನ್ನೋದಕ್ಕೋಸ್ಕರ ಈ ಇಂಟ್ರಡಕ್ಷನ್ ನಾನು ಯೂಶ್ವಲ್ ಆಗಿ ಕೊಡ್ತೀನಿ. ಕನ್ಯಾ ರಾಶಿ. ಈ ಕನ್ಯಾ ರಾಶಿಯ ಅಧಿಪತಿ ಬುಧನಾಗಿರುವಂಥವನು ಮೂರನೇ ಮನೆಯಲ್ಲಿ ಇರುವಂಥದ್ದು. ಇನ್ನು ಬಹಳಷ್ಟು ದಿನಗಳ ಕಾಲ ಅದೇ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ನನ್ನ ಪ್ರಕಾರವಾಗಿ ಈ ರಾಶಿಯವರಿಗೆ ಯೂಶ್ವಲ್ ಆಗಿ ಒಂದು ಬಿಸ್ನೆಸ್ ಮೈಂಡೆಡ್ ನೇಚರ್ ಇರುತ್ತೆ. ಹಾಗಿದ್ದಾಗ ಬಿಸ್ನೆಸ್ಸಲ್ಲಿ ಅವರು ಮುಂದುವರಿಬೋದು, ಬಿಸ್ನೆಸ್ ಸಕ್ಸಸ್ ಆಗ್ಬೋದು. ಅದಕ್ಕೋಸ್ಕರ ಓಡಾಟ, ಅನವಶ್ಯಕ ತಿರುಗಾಟಗಳು ಕ್ರಿಯೇಟ್ ಆಗುತ್ತೆ. ವಿವಾಹಕ್ಕೆ ಸಂಬಂಧಪಟ್ಟಂತೆ ಓಡಾಟ ತಿರುಗಾಟ ಮಾಡ್ತಿದ್ರೆ ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ಸಲ್ಲಿ ನೀವು ನೋಡ್ತಾ ಇದ್ರೆ ಅಲ್ಲೂ ಕೂಡ ಅನುಕೂಲ ಆಗೋ ಸಾಧ್ಯತೆ ಇಲ್ಲ. ಯಾಕಂದರೆ ಶನಿಗ್ರಹ ಅಲ್ಲಿ ಬಂದಿರೋದು. ಒಂದು ವೇಳೆ ನಿಮ್ಮ ಜನ್ಮಕುಂಡಲಿಯಲ್ಲಿ ಅಂದ್ರೆ ಶನಿಗ್ರಹ ಸಪ್ತಮ ಭಾವದಲ್ಲಿದ್ದರೆ ಅವರಿಗೆ ವಿವಾಹ ಬಹಳ ಈಸಿಯಾಗಿ ನಡೆಯೋದೇ ಇಲ್ಲ. ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ಮತ್ತು ರಿಸರ್ಚಲ್ಲಿ ನಾನು ಹೇಳೋದಾದರೆ ಆ ಥರ ನಡೆಯೋ ಸಾಧ್ಯತೆಯೇ ಕಡಿಮೆ. ಶನಿಗ್ರಹಕ್ಕೆ ಏನಾದರೂ ಮಂತ್ರ ಜಪ ಮಾಡಬೇಕು, ಅದು ಬಿಟ್ಟು ಏನೇನೋ ಪೂಜೆಗಳು ಸೂಚಿಸ್ತಾರೆ, ಅರ್ಕ ವಿವಾಹ, ಕುಂಭ ವಿವಾಹ ಅಂತ ಅವೆಲ್ಲ ಮಾಡಬೇಡಿ. ಶನಿಗ್ರಹಕ್ಕೆ ಮಂತ್ರ ಜಪವನ್ನು ಮಾಡಿ ಕಡಿಮೆ ಆಗುತ್ತೆ ಅದು. ಈಗ ಮದುವೆಗೆ ಸಂಬಂಧಪಟ್ಟಂಥ ಸೂಕ್ತವಾಗಿರುವಂಥ ಸಮಯ ಇದಲ್ಲ. ಇದರ ನಂತರದಲ್ಲಿ ನಾವು ನೋಡೋದಾದರೆ ಚತುರ್ಥ ಭಾವದಲ್ಲಿ ಇರುವಂತಹ ಗ್ರಹಗಳನ್ನ ನೋಡಿದ್ರೆ ಪ್ರಾಪರ್ಟಿ ತಗೊಳ್ಳೋದಕ್ಕೆ, ವೆಹಿಕಲ್ ಪರ್ಚೇಸ್ ಮಾಡೋದಕ್ಕೆ ಸಾಧ್ಯತೆಗಳು, ಅವಕಾಶಗಳು ಕ್ರಿಯೇಟ್ ಆಗುತ್ತೆ. ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಕೆಲವರಿಗೆ ಬಂದಿರಲ್ಲ, ಪಿತ್ರಾರ್ಜಿತ ಕೆಲವು ಪ್ರಾಪರ್ಟಿ ಬರಬೇಕಾಗಿರುತ್ತೆ, ಅದು ಬರುವ ಸಾಧ್ಯತೆ. ಪಿತ್ರಾರ್ಜಿತವಾಗಲ್ದಲ್ಲೇ ಹಣ ಸಿಕ್ಕಾಕೊಂಡಿರುತ್ತೆ ಏನೇನೋ ವ್ಯವಹಾರಗಳಲ್ಲಿ, ಅದು ಬರುವಂಥ ಸಾಧ್ಯತೆ ಇದೆ. ಸೊ ನಾನಾ ಥರದಲ್ಲಿ ನಿಮಗೆ ಕ್ರಿಯೇಟ್ ಆಗುವಂಥ ಸಾಧ್ಯತೆ ಇದಿರುತ್ತೆ. ಇದಾದಮೇಲೆ ಹನ್ನೆರಡನೇ ಮನೆ ಕೇತುವಿಂದ ಒಂದು ಯಾವುದಾದ್ರು ಒಂದು ದೂರದಲ್ಲಿರುವಂತಹ ಒಂದು ಪುಣ್ಯಕ್ಷೇತ್ರಕ್ಕೆ ನೀವು ಕಾಲಿಡುವ ಸಾಧ್ಯತೆ ಇರುತ್ತೆ. ಆಮೇಲೆ ಆರನೇ ಮನೆಯಿರುವಂತಹ ಗ್ರಹಗಳನ್ನು ನೋಡಿದ್ರೆ ಸಾಲ ಹೆಚ್ಚಾಗುವ ಸಾಧ್ಯತೆ ಖಂಡಿತವಾಗಲೂ ಇದೆ. ಯಾವ ಕಾರಣಕ್ಕೂ ಕೂಡ ಫೈನಾನ್ಷಿಯಲ್ ಕ್ಯಾಲ್ಕುಲೇಷನ್ ಇಲ್ಲದೆ ಸಾಲ ಮಾಡೋಕ್ಕೆ ಹೋಗಬೇಡಿ. ಸಾಲ ತೀರ್ಸೋಕ್ಕೂ ಕೂಡ ದಾರಿಗಳು ಸಿಗಲ್ಲ, ಅಂಥ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಆಮೇಲೆ ಇದರ ನಂತರದಲ್ಲಿ ವಿದೇಶದ ಜಾಬಿಗೆ ಟ್ರೈ ಮಾಡ್ತಿರೋರಿಗೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಈಗ ಫಾರಿನ್ನಿಂದ ಇನ್ನೊಂದು ದೇಶದ ಇನ್ನೊಂದು ದೇಶಕ್ಕೆ ಟ್ರೈ ಮಾಡ್ತಿರ್ತಾರೆ, ಅವ್ರಿಗೆ ಅನುಕೂಲ ಆಗುತ್ತೆ. ಇಂಟರ್ವ್ಯೂ ಕೊಡ್ ಕೊಡ್ತಿರ್ತಾರೆ, ಟ್ರಾನ್ಸ್ಫರಿಗಾಗಿ ಟ್ರೈ ಮಾಡ್ತಾ ಇರ್ತಾರೆ ಕೆಲವರು. ಅವರೆಲ್ಲರಿಗೂ ಕೂಡ ಶುಭ ಸಮಾಚಾರವನ್ನು, ಅವ್ರಿಗೆ ಇಷ್ಟ ಆಗುವಂಥ ಸಮಾಚಾರವನ್ನು ಕೇಳುವಂಥ ಸಾಧ್ಯತೆ ಈ ಕನ್ಯಾ ರಾಶಿಯವರಿಗೆ ಕ್ರಿಯೇಟ್ ಆಗಿದೆ. ಆಮೇಲೆ ದಶಮ ಭಾವದಲ್ಲಿರುವಂಥ ಗ್ರಹ ವಕ್ರಿಯಾಗಿರುವಂಥ ಗುರುಗ್ರಹವನ್ನು ಸಡನ್ ಚೇಂಜಸ್ ನಿಮ್ಮ ಕರಿಯರಲ್ಲಿ ಕೊಡ್ಬೋದು. ಅಂದರೆ ಒಂದೊಂದ್ಸಲ ಹೊಸ ಜಾಬ್ ಸಿಗ್ಬೋದು, ಅದೇ ಜಾಬಲ್ಲೇ ನಿಮಗೆ ಪ್ರೋಗ್ರೆಸ್ ಆಗ್ಬೋದು, ಇಂಪ್ರೂವ್ಮೆಂಟ್ ಆಗ್ಬೋದು. ನಾನಾ ಥರದ ಬದಲಾವಣೆಗಳು ನಿಮಗೆ ಈ ಒಂದು ಕನ್ಯಾ ರಾಶಿಲಿ ಹುಟ್ಟಿದವರಿಗೆ ಆಗುತ್ತೆ. ಕೆಲವರು ಗೌರ್ಮೆಂಟ್ ಜಾಬಿಗೆ ತುಂಬ ಟ್ರೈ ಮಾಡ್ತಿರ್ತಾರೆ. ಅಂದರೆ ಅಂಥವ್ರಿಗಂತೂ ಇದು ಬಹಳ ಸೂಕ್ತವಾಗಿರೋ ಒಂದು ಅವಕಾಶ ಒದಗಿ ಬರುತ್ತೆ. ರಿಸಲ್ಟ್ ಬಂದಿರಲ್ಲ ಅಂಥವ್ರಿಗೆ ಅವಕಾಶ ಬಂದು ಅಲ್ಲಿ ಕೂಡ ಇಂಪ್ರೂವ್ಮೆಂಟು ಅನ್ನೋ ಒಂದು ಒಂದು ಸಂತೋಷ ಸಿಗುವಂತಹ ಒಂದು ಘಟನೆ ನಡೀಬೋದು. ಆಮೇಲೆ ಚಂದ್ರಗ್ರಹದ ಒಂದು ಒಂದು ಚ ಒಂದು ಶುಕ್ರ ಬುಧ ಗ್ರಹ ಮೂರು ಗ್ರಹಗಳು ಒಂದೇ ಮನೆಯಲ್ಲಿ ಸ್ವಲ್ಪ ಜನದಲ್ಲಿ ಬದಲಾವಣೆ ಆಗುತ್ತೆ. ಇದು ಕೂಡ ಬರವಣಿಗೆ ಮಾಡುವಂಥದ್ದು. ಈಗ ಬರವಣಿಗೆ ಮೂರನೇ ಮನೆ, ಇದು ಬಂದು ಯಾರು ಬರೆದು ಬರೆಯುವಂಥ ಕೆಲಸಗಳನ್ನ ಮಾಡ್ತಾರೋ ಅವ್ರಿಗೆ ಜಾಸ್ತಿ ಸಕ್ಸಸ್ ಸಿಗುತ್ತೆ.